ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು GowdruHudugi ಕಡೆಯಿಂದ ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ನಾನು ಇವತ್ತು ಒಂದು ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂತ ನೋಡ್ತಾ ಹೋಗಿ ಫ್ರೆಂಡ್ಸ್. ನಾನು 4 ಟಮಾಟೆ ತೊಗೊಂಡಿದ್ದೀನಿ, ಹಾಗೆ ಶೇಂಗಾದ ಬೀಜ ತೊಗೊಂಡಿದ್ದೀನಿ, ಕೊತ್ತಂಬರಿ ಸಹ ತೊಗೊಂಡಿದ್ದೀನಿ ನೋಡಿ. ಹಾಗೆ ಒಂದು ಈರುಳ್ಳಿ ಸಹ ತೊಗೊಂಡಿದ್ದೀನಿ. ಇದಕ್ಕೆ ತೊಳ್ಕೊಂಡು ಬಿಟ್ಟು ಕಟ್ ಮಾಡ್ಕೊಂಡು ಬರ್ತೀನಂತ ಆಮೇಲೆ ನೋಡ್ತಾಯಿರಿ ಫ್ರೆಂಡ್ಸ್. ನಾನು ಟಮಾಟ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ನೀರಲ್ಲಿ ಹಾಕ್ಕೊಂಡಿದ್ದೀನಿ ತೊಳೆಯೋದಕ್ಕಂತ. ಇದಕ್ಕೆ ನಾನು ತೊಳೆಯೋದಕ್ಕೆ ಗ್ರೀನ್ ಪ್ಲ್ಯಾಂಟ್ ಕಂಪನಿಯಿಂದ ಮೇಕ್ ಫ್ರೆಶನ್ನು ತೊಗೊಂಡಿದ್ದೀನಿ. ಇದಕ್ಕೆ ಒಂದು 5 ಡ್ರಾಪ್ ಹಾಕ್ಸ್ರೆ ಆಯ್ತು ನೋಡಿ, ಕ್ಲೀನಾಗಿ ಆಗುತ್ತೆ ನೋಡಿ. ಆರ್ಗ್ಯಾನಿಕ್ ಐತಿದ್ದು. ಇಷ್ಟು ಹಾಕ್ಕೊಂಡಿದ್ದೀನಿ ನೋಡಿ ನಾನು. ಇದು ಕಟ್ ಮಾಡ್ಕೊಂಡು ಬಿಟ್ಟು ಬರ್ತೀನಿ. ಟಮಾಟೆ, ಈರುಳ್ಳಿ, ಹುಣಸೆಹಣ್ಣು, ಕೊತ್ತಂಬರಿ, ಶೇಂಗಾದ ಬೀಜ. ಏನು ಮಾಡ್ತಾಯಿದ್ದೀನಿ ಅಂತ ಸ್ಕಿಪ್ ಮಾಡಿದೆ ನೋಡಿ ಫ್ರೆಂಡ್ಸ್. ಇದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಬರ್ತೀನಿ. ಕಟ್ ಮಾಡಿದೆ ನೋಡಿ. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ ನೋಡಿ. ಮೊದಲ ಶೇಂಗಾದ ಬೀಜನ ಹಾಕೋತಾ ಇದ್ದೀನಿ. ಇಷ್ಟೇನು ಹಾಕೋಮಲ್ಲ, ಥೋಡೆ ಹಾಕೋತಾ ಇದ್ದೀನಿ ನೋಡಿರಿ, ಅಷ್ಟೇನು ಹತ್ತಲ್ಲ ಅದಕ್ಕೆ. ಆಮೇಲೆ ಹಸಿ ಹಾಗೆ ಕೂಡ ಹಸಿ ಈರುಳ್ಳಿ ಹಾಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಹುಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಹಾಕೋತಾ ಇದ್ದೀನಿ ನೋಡಿ. ಹಸಿಮೆಣಸಿನ್ಕಾಯಿ ಕೂಡ ಹಾಕೋತಾ ಇದ್ದೀನಿ. ಸ್ವಲ್ಪ ಒಂದು ಎರಡೇ ಇದ್ದು ಆ ಸಲ ಅಷ್ಟೇ ಹಾಕೋತಾ ಇದ್ದೀನಿ ನೋಡಿ. ಆಮೇಲೆ ಟೊಮೆಟೊ ಹಾಕೋತಾ ಇದ್ದೀನಿ.
ಬೆಳಗ್ಗೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಆಗುತ್ತೆ ನೋಡಿ. ಇವತ್ತು ಸಂಡೇ, ಟಿಫಿನ್ ಇಲ್ಲ ಮಕ್ಕಳಿಗೆ, ಒಂದೇ ಟೈಮ್ ಸ್ಕೂಲ್ ಇರೋದು. ಮಿಕ್ಸಿ ಹಾಕ್ಕೊಂಡು ಬಿಟ್ಟು ಬರ್ತೀನಿ. ಉಪ್ಪನ್ನು ಹಾಕೋತಾ ಇದ್ದೀನಿ ನೋಡಿ ರುಚಿಗೆ ತಕ್ಕಷ್ಟು. ಮತ್ತು ಆಮೇಲೆ ಹಾಕೋತೀನಿ, ಸ್ವಲ್ಪ ಸ್ವಲ್ಪ ಹಾಕೋತಾ ಇದ್ದೀನಿ ನೋಡಿ. ಅರಿಶಿಣ ಹಾಕೋತಾ ಇದ್ದೀನಿ. ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ ನೋಡಿ. ಮತ್ತು ಆಮೇಲೆ ಹಾಕೋತೀನಿ, ನಿಮ್ಗೆ ತೋರಿಸ್ತಾ ಇರ್ತೀನಿ. ಸ್ವಲ್ಪ ಹಾಕ್ಕೊಂಡಿದ್ದೀನಿ ನೀವು ಮಿಕ್ಸಿ ಮಾಡೋ ಟೈಮಲ್ಲಿ ಎಲ್ಲ ಮಿಕ್ಸ್ ಆಗುತ್ತೆ ಅಂತ. ಮಿಕ್ಸಿ ಹಾಕ್ಕೊಂಡು ಬಂದಿದ್ದೆ ನೋಡಿರಿ. ಈ ಥರ ಸಣ್ಣ ಆಗಬೇಕು, ಇಲ್ಲಾಂದರೆ ಹೊಟ್ಟೆ ಖರಾಬಾಗುತ್ತೆ ನೋಡಿ. ಎಷ್ಟು ಸಣ್ಣ ಆಗ್ತದೆ ಅಷ್ಟು ಚಲೋ ನೋಡಿರಿ, ಇಲ್ಲಾಂದರೆ ಹೊಟ್ಟೆ ಖರಾಬ್ ಆಗ್ತದೆ. ಈ ಬ್ಯಾಳೆ ಕುದಿಸಿದ ಬಳಕ ಬ್ಯಾಳೆ ಹೆಂಗೆ ಸಣ್ಣ ಆಗ್ತದಲ್ಲ ಆ ರೀತಿ ಇದು ಭೀ ಸಣ್ಣ ಆಗ್ಬೇಕು ನೋಡಿರಿ. ಬ್ಯಾಳೆ ಮಗ್ಚೂರು ಹೆಂಗೆ ಆಗ್ತದಲ್ಲ ಈ ರೀತಿ ಹಿಂಗೆ ಮಗ್ಚೂರು ಹಿಂಗೆ ಆಗಬೇಕು. ಹಿಂಗೆ ಚಮಚ ಆಡ್ಸರ. ನಾನು ಇಲ್ಲಿ ಗ್ಯಾಸಿನ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ ನಾನು, ಕುಸುಬೆ ಎಣ್ಣೆ. ಗೊತ್ತಾಗ ಸಾಸಿವೆ ಹಾಕ್ಕೊಂಡಿದ್ದೀನಿ ನೋಡಿ. ಜೀರಿಗೆ ಹಾಕೋತಾ ಇದ್ದೀನಿ. ಕರಿಪತ್ತ ಹಾಕ್ಕೊಂಡಿದ್ದು ನೋಡಿರಿ, ಸ್ವಲ್ಪ ಕರಿಬೇವು, ಖಾರದ ಪುಡಿ ಹಾಕೋತಾ ಇದ್ದೀನಿ ನೋಡಿರಿ ಸ್ವಲ್ಪ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ ಸ್ವಲ್ಪ. ಮತ್ತು ಆಮೇಲೆ ಹಾಕ್ತೀನಿ ನೋಡಿರಿ. ಸ್ವಲ್ಪ ಅರಿಶಿಣ ಹಾಕೋತಾ ಇದ್ದೀನಿ ನೋಡಿರಿ, ಟರ್ಮರಿಕ್ಕು. ಈಗ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀವಲ್ಲ, ಮಿಕ್ಸಿ ಒಳಗೆ ಹಾಕ್ಕೊಂಡು ಅದು ಹಾಕೋತಾ ಇದ್ದೀನಿ ನೋಡಿ. ಪೇಸ್ಟೆಲ್ಲ ಹಾಕ್ಕೊತಾ ಇದ್ದೀನಿ ನೋಡಿ. ಕೈ ಆಡಿಸ್ಬೇಕು ಇದಕ್ಕೆ ಮೇಲೆ ಕೆಳಗೆ ಹಾಗೆ. ಹಸಿ ವಾಸನೆ ಹೋಗುವವರೆಗೂ ಈ ರೀತಿ ಕೈ ಆಡಿಸ್ತಾ ಇರ್ಬೇಕು ನೋಡಿ. ಉಳ್ಳಾಗಡ್ಡಿ ಹಸಿದು, ಟಮಾಟೆ ಹಸಿವು, ನಿಮಗೆ ಖಾರ ಬೇಕು, ಹೆಂಗೆ ಬೇಕು ಆ ರೀತಿಯೊಳಗೆ ಮಾಡ್ಕೊರಿ ನೀವು. ನಮಗೆ ಎಷ್ಟು ಖಾರ ಆಗುತ್ತೆ ಅಷ್ಟು ಹಾಕ್ಕೊಂಡಿದ್ದೀನಿ ನಾನು. ಹಾಗೆ ಕೈ ಆಡಿಸ್ತಾ ಇರ್ಬೇಕು, ಇಲ್ಲಾಂದರೆ ತಳಕ್ಕೆ ಹತ್ತುತ್ತೆ ನೋಡಿ. ಈ ಥರ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಕೈ ಆಡಿಸ್ತಾ ಇರ್ಬೇಕು. ಹಾಗೆ ಇದು ಸ್ವಲ್ಪ ಎಣ್ಣೆ ಬರೋವರೆಗೂ ಹಾಗೆ ಕೈ ಆಡಿಸ್ತಾ ಇರ್ಬೇಕು ನೋಡಿರಿ. ಎಣ್ಣೆ ಬಿಟ್ಕೋಬೇಕು. ಎಣ್ಣೆ ಬಿಟ್ಟಾದಮೇಲೆ ನೀರು ಹಾಕ್ಕೊಂಡ್ರೆ ನಡೆಯುತ್ತೆ ನೋಡಿ. ಸ್ಲೋ ಫ್ಲೇಮ್ನಲ್ಲಿ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಮುಚ್ತೀನಿ ನೋಡಿರಿ. ಸ್ವಲ್ಪ ಎಣ್ಣೆ ಬಿಡಲಿ ಅದು. ಎಣ್ಣೆ ಬಿಟ್ಟಾದ್ಮೇಲೆ ನೀರು ಹಾಕೋಣಂತ. ಹಾಗೆ ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಇರಬೇಕು. ಸ್ವಲ್ಪ ಸ್ವಲ್ಪ ಎಣ್ಣೆ ಬಿಡ್ತಾ ಇದೆ ನೋಡಿ. ಮಧ್ಯೆ ಮಧ್ಯೆ ಎಣ್ಣೆ ಬಿಡ್ತಾ ಇದೆ ನೋಡಿ. ಸೈಡಲ್ಲಿ ಎಣ್ಣೆ ಬಿಡ್ತಾ ಇದೆ ನೋಡಿ. ಸ್ವಲ್ಪ ನೀರನ್ನು ಹಾಕೋತಾ ಇದ್ದೀನಿ. ಅದೇ ಮಿಕ್ಸಿ ಜಾರಿಗೆ ಉಳಿದಿದ ಇತ್ತಲ್ಲ, ಅದಕ್ಕೆ ಮಿಕ್ಸಿ ಜಾರಿಗೆ ನೀರು ಹಾಕೋತಾ ಇದ್ದೀನಿ. ಸಾರಿ, ಸ್ವಲ್ಪ ಸರ್ದಿ ಬಂದದ, ಮಾತಾಡೋಕ್ಕೆ ಜಾಸ್ತಿ ಅನುಕೂಲ ಆಗಲ್ದು. ಸೌಂಡ್ ಸ್ವಲ್ಪ ಜಾಸ್ತಿ ಏರ್ ಬರಲ್ದು ನೋಡ್ರಿ. ಇದು ಕುದಿಲಿ. ಈಗ ನಾನು ಜಳಕ ಮಾಡಿಬಿಟ್ಟು ಬರ್ತೀನಿ ನೋಡಿ. ಬರೋಷ್ಟರಲ್ಲಿ ಕುದೀತಾ ಇರುತ್ತೆ. ಆಯ್ತು ನೋಡಿ, ಈಗ ಈ ಥರ ಕುದೀತಾ ಇದೆ ನೋಡಿ. ಜಳಕ ಮಾಡಿಬಿಟ್ಟು ಬಂದೆ. ಗಾರ್ಡನ್ಗೆ ಹೋಗಿದ್ವಿ ನಾವಿವತ್ತು. ಇವಾಗ ಟೈಮು 6:30 ಆಗಿದೆ ನೋಡಿ. ಹಾಗೆ ಕೂಡ ಇಲ್ಲಿ ಇಡ್ಲಿ ಮಾಡೋಕ್ಕೆ ನೀರು ಮತ್ತು ಹುಣಸಿನ್ಕಾಯಿ ಹಾಕಿಟ್ಟಿದ್ದೀನಿ. ನೀರು ಹೆಸರು ಬಂದವೆ. ಇವಾಗ ಸಾಂಬಾರನ್ನ ತೆಳಗಿಳಿಸ್ಬಿಡ್ತೀನಿ ಇವಾಗ. ಹಾಗೆ ಕೂಡ ಇಲ್ಲಿ ಇಡ್ಲಿ ಮಾಡೋದಕ್ಕೆ ಎಣ್ಣೆ ಹಚ್ಚಿಟ್ಟಿದ್ದೀನಿ ನೋಡ್ರಿ.
ಕುದಿಯೋ ತನಕ ದೇವ್ರ ಪೂಜೆ ಮಾಡಿಬಿಟ್ಟು ಬರ್ತೀನಂತ. ದೇವ್ರ ಪೂಜೆ ಆಯಿತು ನೋಡಿ, ದೇವ್ರ ಪೂಜೆ ಆಯಿತು ನೋಡಿ. ಇಡ್ಲಿ ನೋಡಮಂತ ಹೇಗಾಗಿದೆ ಅಂತ. ಆಗಿದೆ ನೋಡಿ, ತೆಗ್ಯಾರಂತ ಈಗ. ಆಯ್ತು ನೋಡ್ರಿ, ತೊಗೊಂಡ್ಬಿಟ್ಟು ಬಂದಿದ್ದೀನಿ. ಸಾಫ್ಟ್ ಬಂದಿವೆ ನೋಡ್ರಿ. ಆಯ್ತು ನೋಡಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಬನ್ನಿ. ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ ಸಾಂಬಾರು ಮತ್ತು ಇಡ್ಲಿ ಈ ಥರ ಮಾಡಿದ್ದೀನಿ ನೋಡಿ. ಬನ್ನಿ ಊಟ ಮಾಡೋಣ ಅಂತ ಎಲ್ಲರೂ. ನನ್ನೆಲ್ಲ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.